ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಾನು ಬರೀ ಪಿ ಐ ಬಿ ಅಪ್ಡೇಟ್ಸನ್ನು ನಾನು ಅಷ್ಟೇ ತಿಳಿಸಿದ್ದೆ, ನ್ಯೂಸ್ ಪೇಪರ್ ತಿಳಿಸೋಕೆ ಆಗಿರಲಿಲ್ಲ. ಇವತ್ತು ನಾನು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕಿನ ನ್ಯೂಸ್ ಪೇಪರ್ ಅಪ್ಡೇಟನ್ನು ನಾನು ತಿಳಿಸ್ತೀನಿ. ಇದು ಎಕ್ಸಾಮ್ ಪರ್ಸ್ಪೆಕ್ಟಿವಿಂದ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇವೆ, ಅದಕ್ಕಾಗಿ ನೋಟ್ ಮಾಡ್ಕೊಳ್ಳಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಲಾ ಮತ್ತು ಕವಚ, ನೀವು ಆಲ್ರೆಡಿ ನನ್ನ ಒಂದು ಅಪ್ಡೇಟ್ಸ್ ನೋಡ್ತಾ ಇದ್ದರೆ ಇದರಲ್ಲಿ ನಾನು ಹೇಳಿದ್ದೆ. ಈ ನೋಡಿ, ಕಲಾ ಮತ್ತು ಕವಚ ಟೂ ಪಾಯಿಂಟ್ ಝೀರೋ ಇದು ಒಂದು ರಕ್ಷಣಾ ಪಡೆಗಳ ಒಂದು ಉತ್ಸವ ಆಗಿತ್ತು. ಇದನ್ನು ದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ನೆಕ್ಸ್ಟ್ ನೋಡಿರಿ, ಪಿ ಎಂ ವಿದ್ಯಾಲಕ್ಷ್ಮಿ ಸ್ಕೀಮ್ ಇದರ ಒಂದು ಮುಖ್ಯ ಗುರಿ ಏನಾಗಿತ್ತು ಅಂತಂದರೆ ಉನ್ನತ ಶಿಕ್ಷಣಕ್ಕಾಗಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಧನ ಧನ ಸಹಾಯ ಮಾಡುವುದು. ಯಾಕೆ ಇದು ನ್ಯೂಸಲ್ಲಿದೆ ಅಂತಂದರೆ ಇದು ಇತ್ತೀಚೆಗೆ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಿಲ್ಲ ಅಂತೇಳಿ ಇದು ನ್ಯೂಸಲ್ಲಿದೆ, ಅದಕ್ಕಾಗಿ ನಿಮ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿರಿ, ಬೈಸಾಖಿ ಅನ್ನೋದು ಯಾವ ರಾಜ್ಯದ ಒಂದು ಹಬ್ಬ ಅಂತ ಹೇಳಿ ನೋಡೋಣ. ನೋಡಿ, ಫಸ್ಟ್ ಆಫ್ ಆಲ್ ಸಿಖ್ಖರ ಒಂದು ಹೊಸ ವರ್ಷ ಅಂತ ಕರಿತೀವಿ ನಾವು ಬೈಸಾಖಿಯನ್ನು. ಪ್ರಪ್ರಥಮವಾಗಿ ಇದನ್ನು ವಾಷಿಂಗ್ಟನ್ನ ರಾಜಧಾನಿಯಾದ ಒಲಿಂಪಿಯಾದಲ್ಲಿ ಆಚರಣೆ ಮಾಡಲಾಗಿದೆ. ಇಲ್ಲಿ ಇಮೇಜಸ್ ಇವೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಎ ಡಬಲ್ I B ಅಂದರೆ ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್, ಇದರ ಉಪಾಧ್ಯಕ್ಷರಾಗಿ ಅಜಯ್ ಭೂಷಣ್ ಪಾಂಡೆ ಅವರು ನೇಮಕವಾಗಿದ್ದಾರೆ. ನಿಮಗೆ ಹೆಲ್ಪ್ ಆಗಲಿ ಅಂತ ನಾನು ಇಲ್ಲಿ ಇಮೇಜನ್ನು ಕೂಡ ಕೊಟ್ಟಿದ್ದೀನಿ, ಅಂದರೆ ನೆನಪಿರುತ್ತೆ. ಅಂದರೆ ನೆಕ್ಸ್ಟ್ ಟೈಮ್ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಆಲ್ಮೋಸ್ಟ್ ಆಲ್ ಇಮೇಜ್ ಕೊಟ್ಟು ಯಾರಂತ ಕೇಳ್ತಾರೆ. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ನೋಡಿರಿ, ಈಗ ನಿಮಗೆ ಬರಗಾಲ ಅಂದರೆ ಏನೊಂದು ಗೊತ್ತಿರುತ್ತೆ, ಅಂದರೆ ಬರಗಾಲ ಬಂದರೆ ಗೌರ್ಮೆಂಟ್ ಈ ರೀತಿ ಸಹಾಯ ಮಾಡುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ. ಅದೇ ರೀತಿ ತೆಲಂಗಾಣ ರಾಜ್ಯದಲ್ಲಿ ಇತ್ತೀಚೆಗೆ ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚಿನ ಹೀಟ್ ವೇವ್ಸ್, ಹೀಟ್ ವೇವ್ಸ್ ಅಂದರೆ ಬಿಸಿಲು ಜಾಸ್ತಿ ಇದೆ ಇಲ್ಲಿ. ಅದರಲ್ಲಿ ಅಲ್ಲಿನ ಜನರಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ತೊಂದರೆಗಳನ್ನು ಗೌರ್ಮೆಂಟ್ ಡಿವೈಡ್ ಮಾಡಿದೆ. ಅಂದರೆ ಸನ್ ಸ್ಟ್ರೋಕ್ ಬೇರೆ, ಸನ್ ಬರ್ನ್ ಬೇರೆ ಅಂಥೇಳಿ ಈ ರೀತಿ ಡಿವೈಡ್ ಮಾಡಿದೆ. ಅದನ್ನು ಗೌರ್ಮೆಂಟ್ ಏನು ಮಾಡಿದೆ, ಸ್ಟೇಟ್ ಸ್ಪೆಸಿಫಿಕ್ ಡಿಸಾಸ್ಟರ್ ಅಂಥೇಳಿ ಅನೌನ್ಸ್ ಮಾಡಿದೆ. ಫಸ್ಟ್ ಟೈಮ್ ನಿಮಗೆ ಈ ಕ್ವಶನ್ ಬಂದ್ರೆ ಬರ್ಬೋದು, ಯಾವ ರಾಜ್ಯ ಸ್ಟೇಟ್ ಸ್ಪೆಸಿಫಿಕ್ ಡಿಸಾಸ್ಟರ್ ಅಂತೇಳಿ ಅನೌನ್ಸ್ ಮಾಡಿದೆ ಅಂತ ಕ್ವಶನ್ ಬರ್ಬೋದು. ನೋಡಿರಿ, ಅಲ್ಲಿನ ಜನರಿಗೆ ಗೌರ್ಮೆಂಟ್ ನಾಲ್ಕು ಲಕ್ಷ ನೆರವು ಕೂಡ ಕೊಡಲಿದೆ. ಅಲ್ಲಿ ಅತಿ ಹೆಚ್ಚಿನ ಹೀಟ್ ವೇವ್ ಕೂಡ ದಾಖಲೆಯಾಗಿದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಅಮರಾವತಿ ಏರ್ಪೋರ್ಟ್ ಇದು ಮಹಾರಾಷ್ಟ್ರದಲ್ಲಿ ಮೊನ್ನೆ ಏನು ಮಾಡಿದರು ಅಂದರೆ ಸಿ ಎಂ ದೇವೇಂದ್ರ ಫಡ್ನವೀಸ್ ಅವರು ಉದ್ಘಾಟನೆ ಮಾಡಿದ್ದರು. ಮೇಘಯಾನ ಇಪ್ಪತ್ತೈದು ಇದನ್ನು ದೆಹಲಿಯ ನವಸೇನಾ ಭವನದಲ್ಲಿ ಉದ್ಘಾಟನೆ ಮಾಡಲಾಗಿದೆ. ನೆಕ್ಸ್ಟ್ ನೋಡ್ರಿ, ಜಿ ಪಿ ದೃಷ್ಟಿ ಡ್ರೋನ್ ಪ್ರೋಗ್ರಾಮ್, ದೃಷ್ಟಿ ಅಲ್ಲ ದೃಷ್ಟಿ, ಇದನ್ನು ಗುಜರಾತ್ ರಾಜ್ಯ ಪೊಲೀಸ್ ಬಿಡುಗಡೆ ಮಾಡಿದೆ. ಇದರ ಒಂದು ಫುಲ್ ಫಾರ್ಮ್ ನೋಡೋದಾದರೆ drone response and aerial surveillance tactical intervention programme ಅಂತೇಳಿ. ಯಾವ ರಾಜ್ಯ ಅಂದರೆ ಗುಜರಾತ್ ರಾಜ್ಯ, ನೆನಪಿರಲಿ, ಇಂಪಾರ್ಟೆಂಟ್ ಇದು. ಇತ್ತೀಚೆಗೆ ನೋಡ್ರಿ, ವಾರಾಣಸಿಯ ಶೆಹನಾಯಿ ಮತ್ತು ತಬಲಾ ಇವು ಎರಡಕ್ಕೂ ಏನಾಗಿದೆ ಅಂದರೆ ಜಿ ಐ ಟ್ಯಾಗ್ ಸಿಕ್ಕಿದೆ. ಜಿ ಐ ಅಂದರೆ ಗ್ಲೋಬಲ್ ಇಂಡಿಕೇಶನ್ ಟ್ಯಾಗ್ ಅಂತೇಳಿ. ಕಮೆಂಟ್ ಮಾಡಿ ನೋಡೋಣ ಎಷ್ಟು ವರ್ಷ ಕಾಲ ಇರುತ್ತೆ ಇದು ಅಂಥೇಳಿ.
ಆರನೇ ಆವೃತ್ತಿಯ ಜಾಯಿಂಟ್ ಮಿಲಿಟರಿ ಎಕ್ಸರ್ಸೈಸ್ ಅಂದರೆ ಸಮರಾಭ್ಯಾಸ, ಇದರ ಹೆಸರು ಡಸ್ಟ್ಲಿಕ್ ಅಂತೇಳಿ. ಇದು ಯಾವ ಯಾವ ದೇಶಗಳ ನಡುವೆ ನಡೀತಾ ಇದೆ ಅಂತಂದರೆ ನಮ್ಮ ಭಾರತ ಮತ್ತು ಉಜ್ಬೇಕಿಸ್ತಾನ್ ನಡುವೆ ನಡೀತಾ ಇದೆ. ಎಲ್ಲಿ ಅಂತಂದರೆ ನಮ್ಮ ಒಂದು ಭಾರತದಲ್ಲಿ ನಡೀತಾ ಇದೆ. ನೋಡಿ, ಇದು ಹದಿಮೂರು ದಿನಗಳ ಕಾಲ ನಡೆಯುತ್ತೆ. ಏಪ್ರಿಲ್ ಹದಿನಾರರಿಂದ ಪ್ರಾರಂಭವಾಗಿ ಇಪ್ಪತ್ತೆಂಟರವರೆಗೆ ನಡೆಯುತ್ತೆ. ಇದರ ಸ್ಥಳ Indian Army's Foreign Training Node, Pune, Maharashtra ಇಲ್ಲಿ ನಡೆಯುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ನೋಡ್ರಿ, ಜಮ್ಮು ಕಾಶ್ಮೀರದಲ್ಲಿ ಇ ಸೆಹತ್ ಆ್ಯಪನ್ನು ಒಮರ್ ಅಬ್ದುಲ್ಲಾ ಅವರು ಲಾಂಚ್ ಮಾಡಿದರು. ಈ ಕಮೆಂಟ್ ಮಾಡಿ ನೋಡೋಣ ಒಮರ್ ಅಬ್ದುಲ್ಲಾ ಯಾರು ಅಂಥೇಳಿ. ನೆಕ್ಸ್ಟ್ ನೋಡ್ರಿ, ಇದು ಇ ಸೆಹತ್ ಆ್ಯಪ್ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ಸ್ ಇರ್ತಾವಲ್ಲ, ಅದಕ್ಕೆ ಸೊಲ್ಯೂಷನನ್ನು ಹುಡ್ಕೋಕೆ ಇದನ್ನು ಲಾಂಚ್ ಮಾಡಲಾಗಿದೆ. I double S F World Cup ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂದೇರ್ ಸಿಂಗ್ ಸುರುಚಿ ಮತ್ತು ಸೌರಭ್ ಚೌಧರಿ ಮಿಕ್ಸ್ಡ್ ಟೀಮ್ನಲ್ಲಿ ಹತ್ತು ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಬಂಗಾರದ ಪದಕವನ್ನು ಪಡೆದಿದ್ದಾರೆ. ಭಾರತದ ಮೊದಲ ಗ್ಯಾಲಿಯಂ ನೈಟ್ರೈಡ್ ಬೇಸ್ಡ್ ಸೆಮಿಕಂಡಕ್ಟರ್ ಪ್ಲಾಂಟನ್ನು ನವರಾಯ್ಪುರ್, ಛತ್ತೀಸ್ಗಢನಲ್ಲಿ ಸ್ಥಾಪನೆ ಮಾಡಲಾಗಿದೆ. ನೆಕ್ಸ್ಟ್ ನೋಡ್ರಿ, ಮಿಸಸ್ ಗ್ಲೋಬ್ ಎರಡು ಸಾವಿರದ ಇಪ್ಪತ್ತೈದನ್ನು ಗೆದ್ದಿರುವ ಮೊದಲ ಭಾರತದ ಮಹಿಳೆ ಯಾರು ಅಂತಂದರೆ ಅನುರಾಧಾ ಗರ್ಗ್ ಅವರು. ಇಲ್ಲಿ ಕೆಳಗೆ ಇಮೇಜ್ ಇದೆ ನೋಡಿ ಸ್ವಲ್ಪ. ಜಗತ್ತಿನ ಅತ್ಯುತ್ತಮ ಆಸ್ಪತ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಪೋರ್ಟ್ ಪ್ರಕಾರ A double I M S Delhi ಇದು ಇಪ್ ತೊಂಬತ್ತೇಳನೇ ರ್ಯಾಂಕನ್ನು ಪಡೆದಿದೆ. ಟೋಟಲ್ ನೂರರಲ್ಲಿ ಇದು ತೊಂಬತ್ತೇಳನೇ ರ್ಯಾಂಕನ್ನು ಪಡೆದಿದೆ. ಹದಿನೇಳನೇ ಏಪ್ರಿಲ್ ದಿನವನ್ನು ಸಿ ಆರ್ ಪಿ ಎಫ್ ದಿನವನ್ನಾಗಿ ಆಚರಣೆ ಮಾಡಲಾಗಿತ್ತು. ಎಷ್ಟನೇದಂದರೆ ಎಂಬತ್ತಾರನೇ ವರ್ಷದ್ದು. ಇದು ಎಲ್ಲಿ ನಡೀತು ಅಂದರೆ ನೀಮಚ್, ಮಧ್ಯಪ್ರದೇಶದಲ್ಲಿ. ಈಗ ಸಿ ಆರ್ ಪಿ ಎಫ್ ಸ್ಥಾಪನೆಯಾದಾಗ ಅದರ ಮೊದಲ ಹೆಸರು ಏನಿತ್ತು ಅಂತಂದರೆ ಕ್ರೌನ್ ರಿಪ್ರೆಸೆಂಟೇಟಿವ್ ಪೊಲೀಸ್ ಅಂತೇಳಿ. ನೆಕ್ಸ್ಟ್ ನೋಡಿರಿ, ಸಿಲ್ಕ್ಯಾರ ಬೆಂಡ್ ಬಾರ್ಕೋಟ್ ಟನಲ್ ಇದು ಎಲ್ಲಿದೆ ಅಂದರೆ ಉತ್ತರಾಖಂಡದಲ್ಲಿದೆ. ನೀವು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನೋಡಿರ್ಬೋದು ನ್ಯೂಸಲ್ಲಿ, ಟನಲಲ್ಲಿ ಎಷ್ಟೋ ಕಾರ್ಮಿಕರು ಸಿಲುಕಿ ಬಿದ್ದಿದ್ದಾರೆ ಅಂತೇಳಿ. ಅದು ಇದೇ ಟನಲ್ ಅದು. ಇದು ಎಲ್ಲಿದೆ ಅಂದರೆ ಉತ್ತರಾಖಂಡದಲ್ಲಿ. ಎಷ್ಟು ಮೀಟರ್ ಉದ್ದ ಇದೆ ಅಂದರೆ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಇದೆ ಇದು. ವಿಶ್ವ ಪರಂಪರೆ ದಿನ ಅಂತೇಳಿ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಲಾಗಿದೆ. ಇದರ ಒಂದು ಥೀಮ್ ಏನಾಗಿತ್ತು ಅಂತಂದರೆ Heritage under threat from disaster and conflict. ಜಗತ್ತಿನ ಹದಿನೇಳನೇ ಅಥ್ಲೀಟ್ ಪಾಸ್ಪೋರ್ಟ್ ಯೂನಿಟ್ ಇದನ್ನು ನವದೆಹಲಿಯಲ್ಲಿ ಉದ್ಘಾಟಿಸಲಾಗಿದೆ. ಲಾಸ್ಟ್ ಪಿ ಐ ಬಿ ರಿಪೋರ್ಟಲ್ಲಿ ನಾನು ನಿಮಗೆ ಹೇಳಿದ್ದೆ ಇದು. ನೆಕ್ಸ್ಟ್ ನೋಡಿರಿ, ಜಿ ಫೋರ್ ಸದಸ್ಯ ರಾಷ್ಟ್ರಗಳು. ಇದರ ಒಂದು ಟ್ರಿಕ್ ಏನಂತ ಹೇಳಿದೆ ನೋಡಿ, ಇದು ಹೆಂಗೆ ನೆನ್ಪಿಡ್ಬೇಕಂತೇಳಿ. ಐ ಅಂದರೆ ಇಂಡಿಯಾ, ಬಿ ಅಂದರೆ ಬ್ರಾಜಿಲ್, ಜೆ ಅಂದರೆ ಜರ್ ಜಪಾನ್, ಜೆ ಅಂದರೆ Germany. B I double G ಅಂದರೆ ಬಿಜ್ ಅಂತೇಳಿ ನೆನಪಿಡಿ, ಈಸಿಯಾಗಿ ನೆನಪಿರುತ್ತೆ. ನ್ಯೂಸಲ್ಲಿ ಯಾಕಿದೆ ಅಂತಂದರೆ ಇತ್ತೀಚೆಗೆ ರಷ್ಯಾ ಧರ್ಮದ ಆಧಾರದ ಮೇಲೆ ಇದರಲ್ಲಿ ಸದಸ್ಯ ತಗೋಬೇಕು ಅಂತ ಹೇಳಿದ ಸಲುವಾಗಿ ಇದು ನ್ಯೂಸಲ್ಲಿದೆ, ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ.
U N C T A D ಪ್ರಕಾರ ಭಾರತದ ಜಿ ಡಿ ಪಿ ಹೆಚ್ಚಳ ಆರು ಪಾಯಿಂಟ್ ಐದು ಎಂದು ವರದಿಯಾಗಿದೆ.
ನೆಕ್ಸ್ಟ್ ನೋಡ್ರಿ, ಡಿ ಪಿ ಎಸ್ ವೆಟ್ಲ್ಯಾಂಡನ್ನು, ವೆಟ್ಲ್ಯಾಂಡ್ ಅಂದರೆ ಜೌಗು ಪ್ರದೇಶ, ಇಲ್ಲಿ ಇಮೇಜ್ ಇದೆ ನೋಡಿ ಇಲ್ಲಿ, ಅದನ್ನು ಫ್ಲೆಮಿಂಗೋಸ್ ಕನ್ಸರ್ವೇಷನ್ ರಿಸರ್ವ್ ಎಂದು ಮರುನಾಮಕರಣ ಮಾಡಲಾಗಿದೆ.
ಡಿ ಪಿ ಎಸ್ ವೆಟ್ಲ್ಯಾಂಡ್ ಇದು ಮಹಾರಾಷ್ಟ್ರದಲ್ಲಿದೆ. ನೆಕ್ಸ್ಟ್ ನೋಡ್ರಿ, ಮೌಂಟ್ ಲಿವೋಟೋಬಿ ಜ್ವಾಲಾಮುಖಿ ಇದು ನ್ಯೂಸಲ್ಲಿತ್ತು. ಇದು ಎಲ್ಲಿದೆ ಅಂತಂದರೆ ಇಂಡೋನೇಷ್ಯಾದಲ್ಲಿದೆ.
ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು I C C men's player of the month ಅಂಥೇಳಿ ನಮ್ಮ ಭಾರತ ದೇಶದಿಂದ ಶ್ರೇಯಸ್ ಅಯ್ಯರ್ ಅವರಿಗೆ ಸಿಕ್ಕಿದೆ. ನೆಕ್ಸ್ಟ್ ಮಹಿಳೆಯರಲ್ಲಿ ಜಾರ್ಜಿಯಾ ವೂಲ್ ಅವರಿಗೆ March two thousand twenty five I C C women's player of the month ಅಂತೇಳಿ ಪ್ರಶಸ್ತಿ ಸಿಕ್ಕಿದೆ. ನೆಕ್ಸ್ಟ್ ನೋಡಿ, ಕೆ ಟು ಏಯ್ಟೀನ್ ಬಿ ಎನ್ನುವ ಒಂದು ಗ್ರಹದಲ್ಲಿ ಜೀವ ಇದೆ ಅಂತೇಳಿ ಊಹಿಸಲಾಗಿದೆ. ಇದನ್ನು ಯಾವುದರ ಮೂಲಕ ವೀಕ್ಷಿಸಲಾಗಿದೆ ಅಂತಂದರೆ ಜೇಮ್ಸ್ ವೆಬ್ ಟೆಲಿಸ್ಕೋಪ್ನ ಮೂಲಕ. ಇದು ಒಂದು ಎಕ್ಸೋ ಪ್ಲಾನೆಟ್. ಎಕ್ಸೋ ಪ್ಲಾನೆಟ್ ಅಂತಂದರೆ ನಮ್ಮ ಸೌರಮಂಡಲದಿಂದ ಆಚೆಗೆ ಇರ್ತಕ್ಕಂಥ ಪ್ಲಾನೆಟಿಗೆ ನಾವು ಎಕ್ಸೋ ಪ್ಲಾನೆಟ್ ಅಂತ ಕರಿತೀವಿ. ನೋಡಿ, ಇದು ನಮ್ಮ ಭೂಮಿ, ಈ ಕಡೆ ಇರ್ತಕ್ಕಂಥದ್ದು ಕೆ ಟು ಏಯ್ಟೀನ್ ಬಿ ಅನ್ನೋ ಒಂದು ಪ್ಲಾನೆಟ್. ಇದು ನೋಡೋಕ್ಕೆ ಸ್ವಲ್ಪ ಸೇಮ್ ಇದೆ, ಇದರಲ್ಲಿ ಜೀವ ಇರ್ಬೋದು ಅಂತೇಳಿ ಪತ್ತೆ ಮಾಡಲಾಗಿದೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಸಿಗೋಣ ನಿನ್ನೆಯ ಪಿ ಐ ಬಿ ಅಪ್ಡೇಟ್ ಮತ್ತು ಇವತ್ತಿನ ನ್ಯೂಸ್ ಪೇಪರ್ ಅಪ್ಡೇಟ್ ಜೊತೆ. Thank you.